ಈಗ ಇನ್ನೂ ಒಂದು ಆರೋಪ ಇದೆ, ಏನಂದ್ರೆ Gilli nata ಬಂದು ಡಿ ಬಾಸ್ ಫ್ಯಾನು, ಹಾಗಾಗಿ ಅವ್ರನ್ನ ಗೆಲ್ಸಲ್ಲ, ಅಶ್ವಿನಿ ಗೆಲ್ಸ್ತಾರೆ ಅನ್ನೋದು ಹೊರಗಡೆ ನಡೀತಿದೆ.
ಸರ್, ಯಾರು ಸ್ಟೇಟ್ಮೆಂಟ್ ಮಾಡಿಲ್ಲ Gilli nata Gilli nata ಆ, ದರ್ಶನ್ ಫ್ಯಾನ್ ಅಂತ, ಇಲ್ಲ Gilli nata ಇವ್ರ ಫ್ಯಾನ್ ಅಂತ ಯಾವತ್ತೂ ಅವ್ನು ಅವ್ರು ಬಂದು ಸ್ಟೇಟ್ಮೆಂಟ್ ಮಾಡಿಲ್ಲ.
ಅಲ್ಲ, ಅಂದ್ರೆ ಈಗ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ
ಸರ್. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಇವಾಗ ನಾವು ಮಾತಾಡೋದ್ರು ಟ್ರೋಲ್ ಮಾಡ್ತಾರೆ, ಅವ್ರು ಮಾತಾಡೋದ್ರು ಟ್ರೋಲ್ ಮಾಡ್ತಾರೆ, ಎಲ್ಲ ಥರನೂ ಮಾಡ್ತಾರೆ. ಆದರೆ ಅಲ್ಲಿ ಫ್ಯಾಕ್ಟ್ ಏನಿರುತ್ತೆ ಅಂತ ಯಾರಿಗೂ ಗೊತ್ತಿಲ್ವಲ್ಲ, ಫ್ಯಾಕ್ಟ್ ಇರೋದೇ ಬೇರೆ ಥರ ಇರುತ್ತಲ್ವಾ? ಸೊ ಅದಕ್ಕೆ
ಮೋಸ್ಟ್ಲಿ ಯಾರನ್ನ ಗೆಲ್ಸ್ಬೋದು ಅನಿಸ್ತಿದೆ ನಿಮ್ ಪ್ರಕಾರ?
ಸರ್ ವೋಟಿಂಗ್ ಪ್ರಕಾರನೇ ಹೋದರೆ ಗಿಲ್ಲಿ ಗೆಲ್ತಾನೆ. ಯಾಕೆ ಅಂದರೆ ಎಲ್ಲೇ ನೋಡಿದ್ರು ಸೋಷಿಯಲ್ ಮೀಡಿಯಾದಲ್ಲೂ ನೋಡಿದ್ರು ಅವರೇ, ಯಾವುದೇ ಸೋಷಿಯಲ್ ಮೀಡಿಯಾ ಆಗಲಿ, ಒಂದು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಶೇರ್ಸ್ ಆಗ್ತಿದೆ, ಮತ್ತು ಇದರಲ್ಲಿ ಯೂಟ್ಯೂಬ್ ಬ್ಲಾಗ್ಸಲ್ಲಿ ಆಗ್ತಿದೆ. ಅವರಿಂದ ತುಂಬ ಜನ ಸೋಷಿಯಲ್ ಮೀಡಿಯಾದವರು ಯೂಸ್ ಮಾಡ್ಕೊತಾ ಇದ್ದಾರೆ. ಯಾಕೆಂದರೆ ನಾವು ಗಿಲ್ಲಿಗೆ ಸಪೋರ್ಟ್ ಮಾಡ್ತೀವಿ, ಗಿಲ್ಲಿಗೆ ಸಪೋರ್ಟ್ ಮಾಡ್ತೀವಿ ಅನ್ನೋರು ಮಾಡ್ತಾ ಇದ್ದಾರೆ. ಮತ್ತು ನಮ್ಮನ್ನ ಫಾಲೋ ಮಾಡ್ಕೊಳ್ಳಿ, ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅದನ್ನು ಜಾಸ್ತಿ ಆಗ್ತಾ ಇದೆ ಅಲ್ವಾ? ಅದು ಅದರಿಂದನೂ ಮಾಡ್ತಾ ಇದ್ದಾರೆ. Then ಅದು ಅವ್ರ ಅವರ ಪ್ರೀತಿ, ಅವ್ರ ಅಭಿಮಾನ, ಮಾಡ್ಕೊಳ್ಳೋರು ಮಾಡ್ಕೋಬೋದು, ಬಿಡೋರು ಬಿಡ್ಬೋದು.
ಈಗ ನೋಡಿ, ನೂರು ದಿವಸದಲ್ಲಿ ಒಂದು ಮಿಲಿಯನ್ ಫಾಲೋವರ್ಸ್ ಬಂದಿದ್ದಾರೆ ಗಿಲ್ಲಿಗೆ.
ಹೌದು ಸರ್.
ಯಾರಿಗೂ ಆತರ ಬಂದಿಲ್ಲ. ಈ ಕಳೆದ ಹತ್- ಹನ್ನೆರಡು ಸೀಸನ್ ಅಲ್ಲಿ ಮಿಲಿಯನ್ ದಾಟ್ದವ್ರು ಯಾರು ಇಲ್ಲ ಸ್ಪರ್ಧಿಗಳು.
ಸರ್ ರಾಘವೇಂದ್ರ
ಹುಣಸೂರು ಹುಣಸೂರು
ಹುಣಸೂರು ಅವ್ರಿಗೂ ಆ ಥರ ಇಲ್ಲ. ಯಾರು ನೈಂಟಿ ಪರ್ಸೆಂಟ್ ಸೊ ಬಿಗ್ ಬಾಸ್ಗೆ ಹೋದವ್ರಿಗೆ ಯಾ ಬಂದು ಹೋಗಿ ಬಂದಿರೋರ್ಗೆ ಯಾರಿಗೂ ಆ ಥರ ಫಾಲೋ ಒಬ್ರಿಗೂ ಇಲ್ಲ, ನಾನು ನೋಡಿದ್ದೀನಿ.
ಹನ್ನೆರಡು ಸೀಸನ್ ಅಲ್ಲಿ ಆಗಿರೋಂಥ ಒಬ್ರಿಗೂ ಇಲ್ಲ ಅಷ್ಟು.
ಆದರೆ ಈ ಸೀಸನಲ್ಲಿ ಅಷ್ಟು ಹೈಪ್ ಕ್ರಿಯೇಟ್ ಮಾಡಿರೋದು ಜಸ್ಟ್ ಅವರು ಸರ್ ಹೆಂಗೆ ಅಂದರೆ ಅವರು ಫಸ್ಟ್ ಡೇಯಿಂದ ಎಂಟರ್ಟೈನ್ ಮಾಡ್ಕೊಂಡು ಬಂದ್ಬಿಟ್ರು ಸರ್. ಅವರು ಕ್ರಿಯೇಟ್ ಮಾಡ್ಕೊಂಡು ಹೋಗಿದ್ರು. ಪ್ರಥಮ್ನ ಹೇಳ್ಬೋದು ಎಲ್ಲರೂ, ಪ್ರಥಮ್ನು ಮತ್ತೆ ಇವ್ರನ್ನ ಯಾರೋ ಹನುಮಂತನ ಮಿಕ್ಸ್ ಮಾಡಿ ಮಾತಾ ಅಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು. ಆದರೆ ಏನ್ ಮಾಡಿದ್ದಾರೆ ಅವ್ರ ಅವ್ರನ್ನ ನೋಡಿದ್ದಾರೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದನ್ನ. ಆದ್ರೆ ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ. ಅವ್ರ ಆಟ ಅವ್ರು ಆಡ್ತಾ ಇರೋದಕ್ಕೆ ಅಲ್ಲಿ ಅಷ್ಟು ಸರ್ವೈವ್. ಅವ್ರು ಡೈರೆಕ್ಟ್ ಆಗಿ ಹೇಳ್ತಾರೆ, ನಾನು ಕಾಮಿಡಿಯನು, ಕಾಮಿಡಿನೇ ಮಾಡಕ್ ಬಂದಿರೋದು, ಇಲ್ಲ ಅಂದ್ರೆ ನನ್ನ ಕಾಮಿಡಿಯನ್ ಅಲ್ಲದೆ ಇದ್ರೆ ನನ್ನ ಕರೆಸ್ಕೋತಾ ಇರ್ಲಿಲ್ಲ ಇಲ್ಲಿಗೆ, ನನ್ನ ಯಾರು ಅಂತ ಗುರುತಿಸ್ತಾ ಇರ್ಲಿಲ್ಲ ಅಂತ ಅವ್ರು ಡೈರೆಕ್ಟ್ ಆಗೇ ಹೇಳ್ತಾರೆ.
ಈಗ ನೋಡಿ, ಎಲ್ಲಾ ಸ್ಟಾರ್ಗಳಿಗೆ ಎದೆ ಮೇಲೆ ಹಚ್ಚೆ ಹಾಕೊಳ್ಳೋದು, ಕೈಲಿ ಭಾವಚಿತ್ರ ಬರ್ಸ್ಕೊಳ್ಳೋದು, ಮೊನ್ನೆ ಟಾಟು ಹಾಕೊಂಡಿದ್ದಾರೆ ಕೈ ಮೇಲೆ.
ಸರ್ ನಾನು ಡೈರೆಕ್ಟ್ ಸರ್ ಡೈರೆಕ್ಟಾಗಿ ಹೇಳ್ತೀನಿ, ಒಂದು ಮನುಷ್ಯನಿಗೆ ಯಾವತ್ತು ಆಟೋ ಮೇಲೆ ಫೋಟೋ ಬೀಳುತ್ತೋ, ಯಾರಿಗೇ ಆಗಿರಲಿ ಆಟೋ ಮೇಲೆ ಮೈ ಮೇಲೆ ಫೋಟೋ ಬೀಳುತ್ತೋ, ಅವರ ಟ್ಯಾಟೂಸು ಮತ್ತು ಫೋಟೋಸ್ ಬೀಳುತ್ತೋ, ಅವತ್ತು ಆ ಮನುಷ್ಯ ಏನೋ ಸಾಧನೆ ಮಾಡಿದ್ದಾನೆ, ಏನೋ ಒಂದು ಅವರು ಕ್ರಿಯೇಟ್ ಮಾಡಿದ್ದಾರೆ, ಫ್ಯಾಂಡಮ್ ಅವ್ರಿಗಿದೆ ಅಂತಾನೆ ಕ್ರಿಯೇಟ್ ಆಗೋದು. ಇಲ್ಲ ಅಂದರೆ ಸರ್ ದರ್ಶನ್ ಸರ್ಗೆ ಆಗಲಿ ಯಾವುದೇ ಟಾಪ್ ಹೀರೋಗಳಿಗೂ ಯಾರಿಗೂ ಆಗಿರಲಿಲ್ಲ ಸರ್. ಅವ್ರವ್ರ ಅವ್ರವ್ರ ಫ್ಯಾನ್ ಫ್ಯಾಂಡಮ್ ಅಂದ್ರೆ ಅವ್ರ ಜೊತೆಗಿರೋರೆಲ್ಲ ಬೆನ್ಸ್ ಕಾರ್ ಮೇಲೆ, ಬಿ ಎಮ್ ಡಬ್ಲ್ಯೂ ಕಾರ್ ಮೇಲೆಲ್ಲ ಹಾಕೊಬೋದಷ್ಟೇ. ಯಾರು ಆಟೋ ಮೇಲೆ ಅಷ್ಟು ಸುಲಭವಾಗಿ ಆಟೋ ಡ್ರೈವರ್ಗಳು ಯಾರನ್ನೂ ಹಾಕೊಳ್ಳಲ್ಲ ಸರ್. ಆಟೋ ಡ್ರೈವರ್ಗಳು ಯಾರನ್ನೂ ಅಷ್ಟು ಸುಲಭವಾಗಿ ಅವ್ರನ್ನ ಅವ್ರ ಆಟೋ ಮೇಲೆ ಯಾರನ್ನೂ ಹಾಕೊಳ್ಳಲ್ಲ. ಹಾಕೋತಾರೆ ಅಂದ್ರೆ ಅವ್ರಿಗೆ ಇಷ್ಟ ಆಗಿರೋದಕ್ಕೆ ಸರ್. ಒಬ್ಬ ಮನುಷ್ಯ ಇಡೀ ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲಿ ಆಟೋ ಡ್ರೈವರ್ಗೆ ಆ ಮನುಷ್ಯ ಇಷ್ಟ ಆಗಿದ್ದಾನೆ ಅಂದ್ರೆ, ಯಾಕೆಂದ್ರೆ ಲೋಕಲ್ ಲೋಕಲ್ ಮಾತ್ರನೇ ಆಟೋ ಡ್ರೈವರ್ಗಳು.
ಲೋಕಲ್ ಅವ್ರಿಗೆ. ಯಾಕೆಂದ್ರೆ ದಿನನಿತ್ಯ ಎಂಟರ್ಟೈನ್ಮೆಂಟ್, ದಿನನಿತ್ಯ ದುಡಿತಾ ಇರ್ತೀವಿ ನಾವು. ಬೆಳಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಬಂದ್ರೆ ಸಾಯಂಕಾಲದವರೆಗೂ ದುಡಿತಾ ಇರ್ತೀವಿ. ಆ ಮನುಷ್ಯನ್ಗೆ ಎಂಟರ್ಟೈನ್ಮೆಂಟ್ ಅನ್ಸಿದ್ರೆ ಮಾತ್ರನೇ ಆ ಮನುಷ್ಯ ಖುಷಿ ಬಿದ್ದಿ ಹೋಗೋದು. ಒಂದು ಫಿಲಮ್ ಸೆಲೆಬ್ರೇಷನ್ ಆಗಿರ್ಲಿ, ಒಂದು ಶೋ ಸೆಲೆಬ್ರೇಷನ್ ಆಗಿರ್ಲಿ, ಯಾವುದೇ ಆಗಿದ್ರೆ ಅವಾಗಲೇ ಆಟೋ ಡ್ರೈವರ್ಗಳು ಸೆಲೆಬ್ರೇಟ್ ಮಾಡೋದು ಸರ್. ಇಲ್ಲಾಂದ್ರೆ ಯಾರು ಮಾಡಲ್ಲ.
ಈಗ ಗಿಲ್ಲಿದು ಪ್ರೀವಿಯಸ್ ಯಾವ್ದಾದ್ರು ನೋಡಿದೀರಾ ನೀವು?
ಆ ಹ್ಞೂ ಸರ್, ಡಿ ಕೆ ಡಿನೂ ಹಿಡಿದೀನಿ, ಬ್ಯಾಚ್ ಭರ್ಜರಿ ಬ್ಯಾಚುಲರ್ಸ್ನ ನೋಡಿದ್ದೀನಿ, ಕಾಮಿಡಿ ಕಾಮಿಡಿ ಕಿಲಾಡಿಗಳನ್ನೂ ನೋಡಿದ್ದೀನಿ ಸರ್.
ಗಿಲ್ಲಿದು ಮೊದಲೇ ಯಾವ್ದಾದ್ರು ಶೋಗಳು ನೋಡಿದ್ರಾ? ಅಲ್ಲೆಲ್ಲ ಹೇಗಿದ್ರು ಇಲ್ಲೂ ಆಗಿದೆ ಅನ್ಸ್ತಾ?
ಕಾಮಿಡಿ ಕಿಲಾಡಿಗಳು ಜಗ್ಗೇಶ್ ಸರ್ ಒಂದು ಮಾತು ಹೇಳಿದ್ರು, ಏನಂತ, ಇವನು ಒಂದು ವರ್ಷದಷ್ಟೊತ್ತಿಗೆ ಅವ್ರಿಗೆ ಛತ್ರಿ ಹಿಡ್ಕೊಂಡು ಒಬ್ಬ ಇರ್ತಾನೆ, ನಾಲ್ಕು ಜನ ಬೌನ್ಸರ್ಸ್ಗಳು ಬರ್ಬೇಕು ಅಂತ ಸರ್.
ವರ್ಷದಲ್ಲಿ ನಾಲ್ಕು ಜನ
ನಾಲ್ಕು ಜನನೂ ಸಾಲಲ್ಲ ಸರ್ ಇವಾಗ ಅವ್ರಿಗಿರೋ ಫ್ಯಾಂಡಮ್ಗೆ ಫ್ಯಾಂಡಮ್ಗೆ ನಾಲ್ಕು ಜನನೂ ಸಾಲಲ್ಲ.
ಬರ್ತಾರೆ ಅಂತ.
ಛತ್ರಿ ಅಲ್ಲ ಸರ್, ತುಂಬಾ ಜನ ಬಕೀಟೆ ಹಿಡಿತಿದ್ದಾರೆ, ಸುಮಾರು ಜನ ಬಕೀಟೆ ಹಿಡಿತಿದ್ದಾರೆ.
ಒಂದು ವೇಳೆ ಇದು ಗಿಲ್ಲಿ ಒಳಗಡೆ ಇದ್ರ ಬಗ್ಗೆ ಇಷ್ಟು ಗೊತ್ತಿಲ್ಲ, ಹೊರಗಡೆ ಬಂದ್ರೆ ಯಾವ ತರ ಶಾಕ್ ಆಗ್ಬೋದು?
ಹಾ ಸರ್ ಗೊತ್ತಿಲ್ಲ ಅಲ್ಲ ಸರ್, ಗೊತ್ತಿಲ್ಲ ಅಲ್ಲ ಸರ್, ಫ್ಯಾಮಿಲಿ ರೌಂಡಲ್ಲಿ ಗೊತ್ತಾಗಿದೆ.
ಹಾ, ಅಲ್ಲ, ಒಂದು ಒಂದು ಹಿಂಟ್ ಗೊತ್ತಿರುತ್ತೆ, ಇಷ್ಟು ದೊಡ್ಡ ಇಷ್ಟು ದೊಡ್ಡ ಫ್ಯಾನ್ ಬೇಸ್ ಆಗಿರುತ್ತೆ ಅಂತ ಡೌಟು.
ಇವತ್ತು ಮಲ್ಲಮ್ಮ ಹೋಗಿದ್ದಾರೆ ಅಂತ ಗೊತ್ತಾಗಿದೆ. ಹಿಂಟ್ ಗೊತ್ತಿರ ಡೌಟು ಸರ್, ಅದು ಡೌಟು
ಹ್ಮ್ ಅದು ಯಾವ ತರ ತಗೊಳ್ತಾರೆ ಅನ್ನೋ ಅನ್ಸಿದೆ.
ಸರ್. ತಗೊಳೋದಕ್ಕೆ ಸರ್ ಅವ್ರ ವ್ಯಕ್ತಿತ್ವ ನಾನು ಬಿಗ್ ಬಾಸ್ ಅವ್ರು ನೋಡಿ ಅವ್ರ ಖುಷಿನೇ ಆದ್ರೂ ಹಂಗೆ ತಗೋತಾರೆ ನೋಡಿರೋದಕ್ಕೆ ಸರ್. ನನ್ಗೆ ಅವ್ರು ಇಷ್ಟ ಆಗಿದೆ ಅದಕ್ಕೆ ಖುಷಿ ಆದ್ರೂ ಹಂಗೆ ತಗೋತಾರೆ, ದುಃಖ ಆದ್ರೂ ಓಕೆ ಇಷ್ಟೇ. ನಾನು ಸೋತ್ನಾ ಸೋತೆ, ಗೆದ್ನಾ ಗೆದ್ದೆ ಅಷ್ಟೇ
ನಿನ್ನೆ ಸ್ಪೀಚ್ ಕೊಟ್ರೆ ಹೇಗೆ ಅನಿಸ್ತು?
ಸರ್. ಖುಷಿ ಆಯಿತು ಸರ್, ಖುಷಿ ಆಯಿತು. ಅಂದರೆ ಅವರು ಒಂದು ಕರ್ನಾಟಕ ಜನತೆ ಮೇಲೆ ಒಂದು ನಂಬಿಕೆ ಇಟ್ಟಿದ್ದಾರೆ, ಗೆಲ್ಲಿಸ್ತಾರೆ ಸೋಲಿಸ್ತಾರೆ ಅಲ್ಲ, ಒಂದು ನಂಬಿಕೆ ಇಟ್ಟಿದ್ದಾರೆ, ಅದನ್ನ ಉಳಿಸ್ಕೊಂಡು ಹೋಗ್ತಾರೆ ಅನ್ಸುತ್ತೆ.
ಓಕೆ, ಈಗ ಗಗನ ಗಿಲ್ಲಿ, ಗಗನ ಯಶಸ್ವಿನಿ, ಗಗನ ಕಾವ್ಯ, ಯಾವ ಜೋಡಿ ಇಷ್ಟ ಆಗುತ್ತೆ?
ಹಾ ಸರ್, ಗಗನ ಗಗನ ಇದು
ಕಾವ್ಯನಾ?
ರಕ್ಷಿತಾ ಮತ್ತೆ ಗಿಲ್ಲಿ ಇಷ್ಟ ಆಗ್ತಾರೆ ಸರ್.
ಏಕೆ ಸರ್?
ಸರ್ ಸರ್ ಮೊನ್ನೆ ಒಂದು ಎಪಿಸೋಡ್ನ ಒಂದು ಸಣ್ಣದಾಗಿ ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದ್ದೆ. ಅವ್ರು ಅವ್ರಿಗೋಸ್ಕರ ಟಾಸ್ಕ್ ಆಡಿರ್ತಾರೆ, ಆದರೆ ಜ್ಯೂಸ್ ತಗೊಬಂದು ಕೊಡೋದು ರಕ್ಷಿತಾ ಅವರು.
ಹೌದು.
Then sir ಎಲ್ಲೇ ಆದರೂ ಗಿಲ್ಲಿನ ಬಿಟ್ಕೊಟ್ಟಿಲ್ಲ, ಅಲ್ಲೇ ಮಾತಾಡಿದ್ದಾರೆ ಅಂದರೆ ಇವರು ಹಂಗೆ ನಡ್ಕೊಬೇಕಿತ್ತು ಅಂತ ನನ್ಗೆ ಅನ್ಸುತ್ತೆ. ಯಾಕೆಂದರೆ ರಕ್ಷಿತಾ ಅವರು ಎಲ್ಲೇ ಹೋದ್ರು ಓ ಇಷ್ಟ, ಅವ್ರಿಗೇನಿದೆಯೋ ಅದನ್ನ ಫೇಸ್ ಟು ಫೇಸ್ ಹೇಳ್ತಾರೆ. ಇವರು ಹಂಗೆ ಹೇಳಿರೋದು ನಾನು ನೋಡಿ
ಕಾವ್ಯ ಈ ಶೋ ಶೋಗೋಸ್ಕರ ಮಾತ್ರ ಜೊತೆಗಿರೋದು ಸಿಂಪತಿ ತರ ಅನ್ಕೊಂಡ್ ಅನ್ಸ್ತಿದ?
ಸರ್. ಅದು ಹೆಂಗೆ ಅಂದರೆ ಜಸ್ಟ್ ಏನೋ ಪ್ರೆಸೆನ್ಸಲ್ಲಿ ಇದ್ದಾರೆ, ಇರಬೇಕು.
ಅಷ್ಟೇ.
ಫ್ಯೂಚರ್ಗೆ ಅವರು ಡಿಸೈಡ್ ಮಾಡಿರಲ್ಲ, ಇವರು ಡಿಸೈಡ್ ಮಾಡಿರಲ್ಲ, ಪ್ರೆಸೆನ್ಸ್ಗಿದ್ದಾರೆ, ಇರಲಿ, ಮೂವ್ ಆನ್ ಆಗಲಿ. ಇರೋಷ್ಟು ದಿನ ಅವರು ಚೆನ್ನಾಗಿರೋಣ, ನಾವು ಚೆನ್ನಾಗಿರೋಣ ಅಷ್ಟೇ. ಅವರು
ಓಕೆ, ಫೈನಲ್ ಆಗಿ ಯಾರು ಗೆಲ್ತಾರೆ, ಯಾರು ಗೆಲ್ಬೇಕು?
ಸರ್ ಗಿಲ್ಲಿ ಗೆಲ್ಲಬೇಕು, ಗಿಲ್ಲಿ ಗೆಲ್ತಾರೆ ಅಷ್ಟೇ.
ಇನ್ನೇ ಗೆಲ್ತಾರೆ. ಯಾರು ಗೆಲ್ಬಾರ್ದು ನಿಮ್ ಪ್ರಕಾರ?
ಧ್ರುವಂತ್ ಗೆಲ್ಲಬಾರ್ದು, ಅಶ್ವಿನಿ ಮೇಡಮ್.
ಇವ್ರು ಗೆಲ್ಬಾರ್ದು.
ಯಾಕೆ ಅಂದ್ರೆ ವ್ಯಕ್ತಿತ್ವದ ಆಟ ಸರ್. ವ್ಯಕ್ತಿತ್ವದ ಆಟ ಅಂದ್ರೆ ಅಲ್ಲಿ ಹೋದಾಗ ಹೆಂಗಿರ್ತಾರೋ ಕೊನೆದಾಗ ಹಂಗೆ ಬರಬೇಕು. Good or bad, positive negative ಎಲ್ಲ ಕಡೆ ಇದೆ. ನಾನು ಒಳ್ಳೆಯವನಲ್ಲ, ನೀವು ಒಳ್ಳೆಯವರಲ್ಲ, ಆದ್ರೆ ಹೆಂಗಿರ್ತೀವೋ ಹಂಗೆ ಇರಬೇಕು. ನಾನು ಕೆಟ್ಟವನ ಕೆಟ್ಟವನು, ಒಳ್ಳೆಯವನ ಒಳ್ಳೆಯವನು.
ನಾನು ಎರಡು ನಾ ಮಿಕ್ಸ, ನಾನು ಮಿಕ್ಸ್, ನನ್ಗೆ ಒಳ್ಳೇದು ಅನ್ಸಿದ್ದು ಒಳ್ಳೇದು, ಕೆಟ್ಟದ್ದು ಅನ್ಸಿದ್ದು ಕೆಟ್ಟದ್ದು. ಸರ್ ಈ ಸತಿ ಸುದೀಪ್ ಅವ್ರಿಗೆ ಟ್ರೋಲ್ ಮಾಡಿರೋದು ಮಾತಲ್ಲೇ ನಗ್ಸ್ ನಗಿಸ್ತಾ ಅಂದ್ರೆ ಗಿಲ್ಲಿ ಒಬ್ನೇ.
ಹೌದು,
ಈ ಇಷ್ಟು ವರ್ಷ ಇಷ್ಟು ವರ್ಷದಲ್ಲಿ ಸುದೀಪ್ ಸರ್ನೇ ಟ್ರೋಲ್ ಮಾಡೋ ರೀತಿ ಮಾತಾಡಿರೋದು ಸೀಸನ್ಸ್ ಯಾವುದು ಇಲ್ವೂ ಇಲ್ಲ. ಸೊ ಅದಕ್ಕೋಸ್ಕರನೇ ಅವರೇ ಗೆಲ್ಲಬೇಕು. ಯಾಕೆ ಅಂದ್ರೆ ಅವ್ರೇನೇ ಕೊಟ್ಟರು ತಗೋತಾರೆ, ಏನೇ ಆ ಥರ ಇದ್ದಾರೆ ಅಂತ ನಮ್ಗನ್ಸುತ್ತೆ.
ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ತನಕ ಗಿಲ್ಲಿ ಗಿಲ್ಲಿ ಎಲ್ಲರೂ ಗಿಲ್ಲಿ ಇಷ್ಟಪಡುವಂತ ಒಂದು ಕ್ಯಾರೆಕ್ಟರ್ ಅವರು.
ಹೌದು ಸರ್, ಒಳ್ಳೇದು ಸರ್.
ಹಾಗಾಗಿ ಅವ್ರು ಗೆದ್ರೆ ಒಳ್ಳೇದು ಅಂತ ನಿಮ್ ಪ್ರಕಾರ.
ಸರ್ ಯಾಕೆಂದ್ರೆ ಒಂದು ಎಕ್ಸಾಂಪಲ್ ಸೆಟ್ ಮಾಡ್ತಾರೆ, ಎಕ್ಸಾಂಪಲ್ ಸೆಟ್ ಆಗುತ್ತೆ, ಕಾಮಿಡಿಯನ್ಗೂ ಒಂದು ಎಕ್ಸಾಂಪಲ್ ಸೆಟ್ ಆಗುತ್ತೆ. Then ಹೆಂಗೆ ಯಾವ ಸಿಚುಯೇಷನ್ನ ಹೆಂಗೆ ತಗೊಬೇಕು ಅನ್ನೋ ಸೆಟ್ ಆಗುತ್ತೆ. ಮತ್ತೆ ಅವರು ಸರ್ ಎಲ್ಲರೂ ಸಿಂಪತಿ, ಅವ್ರ ತಂದೆ ತಾಯಿ ಬಂದಾಗ ಸರ್ ಯಾರು ತಂದೆ ತಾಯಿನ ಬಿಟ್ಟು ಅವರು ಎಲ್ಲರೂ ತುಂಬಾ ದೂರ ದೂರನೇ ಅವರು ಶೂಟಿಂಗ್ಗಳು ಮಾಡೋದು ಸರಿನಾ. ಎರಡೆರಡು ತಿಂಗಳು ಹೋಗಿರ್ತಾರೆ, ಮತ್ತೆ ಅವರು ತಂದೆ ತಾಯಿನೆಲ್ಲ ಮೀಟ್ ಮಾಡಿರಲ್ಲ. ಯಾಕೆಂದ್ರೆ ಫಿಫ್ಟೀನ್ ಡೇಸ್ ಟೆನ್ ಟ್ವೆಂಟಿ ಡೇಸ್ಗೆ ಒಂದ್ಸತಿ ಮೀಟ್ ಮಾಡೋದು. ಫ್ಯಾಮಿಲಿ ರೌಂಡ್ ಅಂತ ಕಲಿಸಿದಾಗ ಅಷ್ಟು ಡ್ರಾಮ್ಯಾಟಿಕ್ ಆಗಿ ಮಾತಾಡೋದು ಇಷ್ಟ, ಅಷ್ಟು ಸಿಂಪತಿ, ಅಷ್ಟು ಡ್ರಾಮ್ಯಾಟ್ ಡ್ರಾಮ್ಯಾಟಿಕ್ ಆಗಿ ಮಾತಾಡೋದು ಸರಿ ಇರ್ಲಿಲ್ಲ ಅನ್ಸುತ್ತೆ. ನೋಡಿ ಸಿಂಪಲ್ ಆಗಿ ಅವ್ರ ತಂದೆ ತಾಯಿ ಬಂದ್ರು ಮಾತಾಡಿದ್ರು. ಯಾಕೆಂದ್ರೆ ಅವ್ರು ವರ್ಷಾನ್ಗಟ್ಲೆ ಊರ್ ಬಿಟ್ಟವ್ರು, ಅದು ಗಿಲ್ಲಿ ಅವರು ವರ್ಷಾನ್ಗಟ್ಲೆ ಊರ್ ಬಿಟ್ಟವ್ರು. ಅವ್ರು ಮಾತಾಡಿದ್ರ ಎಷ್ಟು ನೀಟಾಗಿ ಮಾತಾಡಿದ್ರು, ಹೆಂಗ್ ಸ್ವೀಕರಿಸಿದ್ರು, ಏನ್ ಮಾತಾಡ್ಬೇಕು ಅದು ಮಾತಾಡಿದ್ರು. ಅಷ್ಟು ಕಾಮನ್ ಪೀಪಲ್. ಇವಾಗ ನಮ್ಮ ತಂದೆ ತಾಯಿನೇ ಆಗಿರ್ಲಿ ಸರ್, ನಾವು ಆಟೋಗೆ ಹೋಗಿರ್ತೀವಿ, ಒಂದೊಂದು ದಿನ ಹೋಗಲ್ಲ, ಒಂದೊಂದು ದಿನ ಹೋಗ್ತೀವಿ. ಇಲ್ಲ ನಾನು ಲಾರಿ ಡ್ರೈವರು, ಹೋದ್ರೆ ಸುಮಾರು ದಿವಸ ಹೋದ್ರೆ ಬರೋದೇ ಇಲ್ಲ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ನಾವು ನೋಡಿದ ತಕ್ಷಣ ಖುಷಿ ಆಗುತ್ತೆ, ಮಾತಾಡಿಸ್ತೀವಿ, ಏನು ಮಾಡಬೇಕು ಮಾಡ್ತೀವಿ. ಆ ಥರ ಸಿಂಪಲ್ಲಾಗಿ ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು. ಇವಾಗ ನಾವು ಒಂದು ಎರಡು ತಿಂಗಳು ಮೂರು ತಿಂಗಳು ಊರಲ್ಲಿಲ್ಲ, ಎಲ್ಲ ಹೊರದೇಶಕ್ಕಿದ್ದಾರೆ, ಇಲ್ಲ ಔಟ್ ಆಫ್ ಸ್ಟೇಟ್ಗೆ ಹೋಗಿದ್ದಾರೆ ಅಂದರೆ ತಂದೆ ತಾಯಿ ನೋಡಿದ ತಕ್ಷಣ ಗಳಗಳ ಅಂತ ಅಳೋರು ಯಾರೂ ಇಲ್ಲ. ಆಚೆಗಡೆ ಪೀಪಲ್ಸ್ ನೀವೇ ಆಗಲಿ ನಾನೇ ಆಗಲಿ ಗಳಗಳ ಅಮ್ಮ I miss you, I I love you ಅನ್ನೋ ಮನ್ಸಲ್ಲಿ ಎಲ್ಲರಿಗೂ ಪ್ರೀತಿ ಇದ್ದೇ ಇರುತ್ತೆ ತಂದೆ ತಾಯಿ ಮೇಲೆ. ಆದರೆ ಅಷ್ಟು ಡ್ರಾಮ್ಯಾಟಿಕ್ ಆಗಿ ಯಾರು ಮಾಡಲ್ಲ ಸರ್.
ಓಕೆ ಸರ್, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ನಿಮ್ಮ ಹೆಸರು?
ಗಿರೀಶ್ ಅಂತ ಸರ್.
ಓಕೆ.